ಕೆಳಗಿರೋದೇ ಮಂಟಪ. ಈಗ ನಾವಿರ್ತಕ್ಕಂಥದ್ದು tunga ನದಿಯ ಈ ಒಂದು ದಂಡೆ ಮೇಲೆ. ಕಳೆದ 4-5 ದಿನಗಳಿಂದ shivamogga ಜಿಲ್ಲೆಯಲ್ಲಿ ಆಗ್ತಾ ಇರ್ತಕ್ಕಂಥ ವಿಪರೀತ ಮಳೆಯ ಕಾರಣ tunga ನದಿ ಕೂಡ ತುಂಬ ಹರಿತಾ ಇದೆ. ನಮ್ಮ ಕೆಳಭಾಗದಲ್ಲಿ ನೋಡ್ಬೋದು ಈ ಒಂದು ಮಂಟಪ. ಈ ಮಂಟಪದ ಮೇಲ್ಭಾಗದಲ್ಲಿ ನದಿ ಹರಿತಾ ಇದೆ ಅಂತ ಹೇಳಂದ್ರೆ ಅಪಾಯ ಮಟ್ಟವನ್ನು ದಾಟಿದೆ ಅಂತೇಳಿ. ಹಿಂದಿನ ಕಾಲದಲ್ಲಿ ಯಾವುದೇ ಒಂದು ಅಳತೆಗೋಲಿರ್ಬೋದು, ಮೆಷರ್ಮೆಂಟ್ ಇರಲಿಲ್ಲ. ಈ ಮಂಟಪವನ್ನು ಕಟ್ಟಿರ್ತಕ್ಕಂಥದ್ದು ಅದೇ ಕಾರಣಕ್ಕೆ ಮಂಟಪದ ಮೇಲ್ಭಾಗದಲ್ಲಿ ನದಿ ಹರಿತಾ ಇದೆ ಅಂತ ಹೇಳಂದ್ರೆ ಅಕ್ಕಪಕ್ಕದ ಜನಗಳಿಗೆ, ಅಕ್ಕಪಕ್ಕದ ಪ್ರದೇಶಗಳಿಗೆ ಅದೊಂದು ಎಚ್ಚರಿಕೆಯ ಗಂಟೆ. ಅಂದರೆ ಅಪಾಯ ಮಟ್ಟವನ್ನು ಮೀರಿ ಹರಿತಾ ಇದೆ tunga ಅಂತ ಇದರ ಅರ್ಥ. ತಾವು ಕೂಡ ನೋಡ್ಬೋದು, ನಮ್ಮ ಬಲಭಾಗದಲ್ಲಿ ಅಪಾಯ ಮಟ್ಟವನ್ನು ಮೀರಿ tunga ನದಿ ಹರಿತಾ ಇದೆ. ಅದೇ ರೀತಿ ನಮ್ಮ ಹತ್ತಿರದಲ್ಲಿರ್ತಕ್ಕಂಥ ಗಾಜನೂರ್ ಡ್ಯಾಮ್ನಲ್ಲೂ ಕೂಡ ಎಲ್ಲ ಕ್ರಸ್ಟ್ ಗೇಟ್ಗಳನ್ನು ತೆಗಿತಾ ಇದ್ದಾರೆ. ಯಾಕೆಂದರೆ ಡ್ಯಾಮಿನ ಒಳಭಾಗದಲ್ಲಿ ನೀರಿನ ಒತ್ತಡ ಜಾಸ್ತಿ ಆಗುತ್ತೆ ಅನ್ನುವಂಥ ದೃಷ್ಟಿಯಿಂದ ಎಲ್ಲ ಕ್ರಸ್ಟ್ ಗೇಟ್ಗಳನ್ನು ತೆಗಿತಾ ಇದ್ದಾರೆ. ನೋಡ್ಬೋದು, ತುಂಬಿ ಹರಿತಾ ಇದೆ ನದಿ. ಅದೇ ರೀತಿ ನದಿಯ ಎಡಭಾಗದಲ್ಲಿ ನಾವೀಗಿರ್ತಕ್ಕಂಥದ್ದು, ಇಲ್ಲೂ ಕೂಡ ಬಹಳ ಸುಂದರವಾದಂಥ ಒಂದು ಅಭಿವೃದ್ಧಿ ಕಾರ್ಯಗಳು ನಡೆದಿದೆ. ಪಾರ್ಕನ್ನು ಮಾಡಿದ್ದಾರೆ. ಅದೇ ರೀತಿ ಕುಳಿತುಕೊಳ್ಳಲಿಕ್ಕೆ ವ್ಯವಸ್ಥೆ, ಮಕ್ಕಳಿಗೆ ಆಟ ಆಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ. shivamogga ಸ್ಮಾರ್ಟ್ ಸಿಟಿಯ ಒಂದು ಸಂಸ್ಥೆಯಿಂದ ಇದನ್ನು ಮಾಡಿದ್ದಾರೆ. ಇದನ್ನೆಲ್ಲವನ್ನು ನೋಡಲಿಕ್ಕೆ ಶಿವಮೊಗ್ಗದ ನಗರದ ಅನೇಕ ಜನಗಳು ಇಲ್ಲಿ ಆಗಮಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರೇನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಮತ್ತೆ ಮತ್ತೆ ಅನ್ಸ್ಕೊಳ್ಳಿ.
ಹಾಂ ಸರ್, ನಾವು ಲಾಸ್ಟ್ ಇಯರ್ ಬಂದಾಗ ಅರ್ಧ ತುಂಬಿತ್ತು.
ಮತ್ತೆ ಮತ್ತೆ ಬರೋದು.
ಈ ಇಯರ್ ಬಂದಾಗ ಸ್ವಲ್ಪ ಚೆನ್ನಾಗಿದೆ. ಆಮೇಲೆ ಮಕ್ಕಳಿಗೆಲ್ಲರೂ ಆಟ ಆಡೋಕೆ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನೀರು ತುಂಬ ಚೆನ್ನಾಗಿ ಹರಿತಿದೆ. ಆಮೇಲೆ ಲಾಸ್ಟ್ ಇಯರ್ ಯಾರೋ ನೀರು ಹಾರಿತಂತ ಯಾರೋ ಇದು ಸ್ವಿಮ್ಮಿಂಗ್ ಮಾಡಿದರು, ಅವರಿಗೂ ಬೈದಿದ್ರು. ಅದಕ್ಕೆ ಈ ಥರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಏನನ್ಸುತ್ತೆ?
ತುಂಬ ಚೆನ್ನಾಗಿ ಅನಿಸುತ್ತೆ.
ತುಂಬ ಚೆನ್ನಾಗಿದೆ.
shivamogga ಇನ್ನೂ ಬೆಳಿಬೇಕು. ಆಮೇಲೆ ಇನ್ನು ಸ್ಮಾರ್ಟ್ ಸಿಟಿ ತುಂಬ ಚೆನ್ನಾಗಾಗಿದೆ ಅಂತ.
ವರ್ಷದಿಂದ tunga ನದಿ ತುಂಬಿರಲಿಲ್ಲ. ಮೊದಲೇ ಮಳೆ ಆಗದೇ ಇದ್ರೆ ಈಗಲೇ ಎಲ್ಲ ವಸ್ತುಗಳು ಗಗನಕ್ಕೇರಿದೆ. ಈಗ tunga ನದಿ ತುಂಬ ಹರಿತಾ ಇದೆ. tunga ನದಿಯ ಮೇಲೆ ಹೆಚ್ಚು ಕಡಿಮೆ 5 ರಿಂದ 6 ಜಿಲ್ಲೆ ರೈತರು ಇದರ ಮೇಲೆ ಅವಲಂಬಿತರಾಗಿದ್ದಾರೆ. tunga ನದಿ ತುಂಬ ಹರಿತಾ ಇದೆ. ಏನನ್ಸುತ್ತೆ ತಮಗೆ?
ತುಂಬ ಖುಷಿಯಾಗತ್ತೆ ನೋಡೋಕ್ಕೆ. ಅವಾಗೆಲ್ಲ ನೋಡೋಕ್ಕೆ ಇರಲಿಲ್ಲ, ತುಂಬ ಒಂಥರ ನೋಡಿದ್ರೇ ಬೇಜಾರಾಗ್ತಿತ್ತು. ಇವಾಗೆಲ್ಲ ನೀರೆಲ್ಲ ತುಂಬಿ ಚೆನ್ನಾಗಿ ಕಾಣ್ತಿದೆ. ತುಂಬ ಖುಷಿಯಾಗತ್ತೆ ಇಲ್ಲಿ ಬರೋಕ್ಕೆ. ಆಮೇಲೆ ಮತ್ತೆ ಪದೇ ಪದೇ ಬರಬೇಕು ಅನಿಸುತ್ತೆ. ತುಂಬ ಚೆನ್ನಾಗಿದೆ. ಆಮೇಲೆ ಈ ಪಾರ್ಕ್ ಎಲ್ಲ ಕಟ್ಟಿದ್ದಾರೆ, ಇಲ್ಲೆಲ್ಲ ಓಡಾಡೋಕ್ಕೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ.
ಈ ಡೆವಲಪ್ಮೆಂಟ್ ಮಾಡಿದ್ದಾರೆ ಶಿವಮೊಗ್ಗ ಸ್ಮಾರ್ಟ್ ಸಿಟಿಯಿಂದ. ಶಿವಮೊಗ್ಗ ಸ್ಮಾರ್ಟ್ ಸಿಟಿ ಅಂತೇಳಿ ಅನೌನ್ಸ್ ಆಗಿದೆ. ಇದೇನು ಅನ್ಸುತ್ತೆ ಈ ಡೆವಲಪ್ಮೆಂಟ್ ನೋಡಿದ್ರೆ ಏನು ಅನ್ಸುತ್ತೆ ನಮಗೆ?
ತುಂಬ ಖುಷಿ ಆಗತ್ತೆ. ಈ ಥರ ಎಲ್ಲ ನೋಡೋಕೆ ಅವಕಾಶ ಕೊಟ್ಟಿದ್ದಾರೆ ನಮಗೆ. ತುಂಬ ಚೆನ್ನಾಗಿದೆ. ತುಂಬ ಖುಷಿ ಆಗತ್ತೆ ನೋಡಿ.
ಎಂಟ್ರಿ ಫೀಸ್ ಮಾಡಿದ್ದಾರೆ, ಅದಕ್ಕೇನು ಹೇಳಕ್ಕೆ ಇಷ್ಟಪಡ್ತೀರಿ? 20 ರೂಪಾಯಿ ಶುಲ್ಕ ಮಾಡಿದ್ದಾರೆ, ಏನು ಹೇಳ್ತೀರಿ?
ಅದು ಒಳ್ಳೇದೇ ಆಯಿತು ಮಾಡಿದ್ದು. ಮತ್ತು ಇಲ್ಲೆಲ್ಲ ಆ ಥರ ಮಾಡಿರಲಿಲ್ಲ ಅಂದರೆ ತುಂಬ ಕಷ್ಟನೂ ಆಗ್ತಿತ್ತು, ಎಲ್ಲ ಗಲೀಜು ಮಾಡೋರು ಆ ಥರ ಎಲ್ಲ. ಮಾಡಿದ್ದು ಒಳ್ಳೇದಾಯಿತು, ಚೆನ್ನಾಗಿ ತುಂಬ ಖುಷಿ ಆಯಿತು.
ಸರ್, ಆ್ಯಕ್ಚುಲಿ ತುಂಬ ಖುಷಿ ಆಗ್ತಾ ಇದೆ. ಹೊಳೆ ತುಂಬ ತುಂಬಿದೆ. ನಾವು ಇಲ್ಲಿ ಶಿವಮೊಗ್ಗದಲ್ಲಿ ಈಗ ಲೈಕ್ ಒಂದು ವರ್ಷದಿಂದ ಬಂದಿದ್ದು, ಮತ್ತು ಈಗ ಜುಲೈಗೆ ಬಂದಿದ್ದು. ಲಾಸ್ಟ್ ಇಯರ್ ಅಷ್ಟು ತುಂಬಿರಲಿಲ್ಲ, ಈ ವರ್ಷ ತುಂಬ ಖುಷಿ ಆಯ್ತು ನೋಡಿ. I mean ಹೊಳೆ ತುಂಬ ತುಂಬಿದೆ, ಮತ್ತು ಟಿಕೆಟ್ ಎಲ್ಲ ಮಾಡಿದ್ದಾರೆ, ಗಾರ್ಡನ್ ಎಲ್ಲ ಮಾಡಿದ್ದಾರೆ, ನೋಡೋಕ್ಕೆ ವ್ಯೂ ಪಾಯಿಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಹಿಂಗೆ ಮೇಂಟೈನ್ ಮಾಡ್ಕೊಂಡಿದ್ರೆ ಚೆನ್ನಾಗಿರುತ್ತೆ. ಪಬ್ಲಿಕ್ ಇದಕ್ಕೆ ಸಪೋರ್ಟ್ ಮಾಡಬೇಕು. ಯಾರು ಇಲ್ಲಿ ಬಂದು ಪ್ಲಾಸ್ಟಿಕ್ಸ್ ಅದು ಇದು ಎಲ್ಲ ಬಿಸಾಡಿ ಎಲ್ಲ ಗಲೀಜು ಮಾಡೋಕ್ಕಿಂತ ಮೇಂಟೆನೆನ್ಸ್ ಮಾಡ್ತಿದ್ದಾರೆ, ಅದನ್ನು ನಾವು ಕೀಪಪ್ ಮಾಡಿದ್ರೆ ಒಳ್ಳೇದು ಅಂತ ಅನ್ಸುತ್ತೆ.
ಈಗ ಈ ಮಂಟಪದ ಬಗ್ಗೆ ಏನಾರು ಗೊತ್ತಿದೆಯಾ ನಿಮಗೆ? ಯಾತಕ್ಕೆ ಇದನ್ನು ಕಟ್ಟಿದ್ದಾರೆ, ಏನೇ ಏನಾರು ಗೊತ್ತಿದೆಯಾ?
ಇದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ, ಬಟ್ ಮಂಟಪ ತುಂಬಿದೆ ಅಂದರೆ ಹೊಳೆ ತುಂಬಿದೆ ಅಂತ ಒಂದು ಅವಾಗಿಂದ ಹೇಳ್ತಾ ಇದ್ರು. ಮಂಟಪ ತುಂಬಿದೆ ಅಂತ ಕೇಳೋರು, ಅವಾಗ ಹೊಳೆ ತುಂಬಿದೆ ಅಂತ ಹೇಳ್ತಾ ಇದ್ರು. ಅದಷ್ಟೇ ಗೊತ್ತಿರೋದು.
ಈಗ ನದಿಯ ಪಕ್ಕದಲ್ಲಿ ಈ ಒಂದು ಸ್ಮಾರ್ಟ್ ಸಿಟಿಯಿಂದ ಡೆವಲಪ್ಮೆಂಟ್ ಮಾಡಿದ್ದಾರೆ, ಏನು ಅನ್ಸುತ್ತೆ ಈ ಡೆವಲಪ್ಮೆಂಟ್ ನೋಡಿದರೆ?
ಹೌದು, ಚೆನ್ನಾಗಿದೆ ಸರ್. ಎಲ್ಲ ವಾಕ್ ಮಾಡೋಕ್ಕೆ ಮತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಒಂದೊಳ್ಳೆ ಪ್ಲೇಸ್ ಅಂತ ಅನ್ಸುತ್ತೆ.
ಯೋಜನೆ thank you.
ಆಗ ಅವಳೆ ಅಣ್ಣನ ಸ್ನಾನ ಮಾಡ್ತಾನಂತಂದ್ರೆ.
ಭಾಳ ಸಾಕು, ಬರೀ ನದಿ ತೋರಿಸ್ಬೇಡ.
ಏನೇ ಫೋನ್ ಮಾಡ್ತೀನಿ.
ಸೈಕಲ್ ದೇದೋ ಯಾರು ಏಕ್ ಬಾರ್ ಮಾರಂಗೆ ಇದರ್ ತಕ್. नहीं, मैं जा रहा हूँ ड्यूटी पे। ड्यूटी पे जा रहा है क्या? ಅಷ್ಟೇ ಕಣ, ಜನ ಇಲ್ಲ. ಹಾ, ಹಿಂಗ್ ನದಿದು ಬರ್ಲಿ ಹಂಗೆ. ಏನಿಲ್ಲ, ನಾವು ಮೀಡಿಯಾ ಅಲ್ಲ, ಫ್ರೀ 20 ರುಪೀಸ್ ಅಲ್ಲ.
ನಮ್ಮ ಅಣ್ಣನೂ ಒಬ್ಬ ಇದ್ದಾನೆ, ರಂಜನ್ ಅಂತ.
ಕೇಳೆಯು.
ಹಾ, ಕೇಳಿ.
ಹಾಂ, ಮುರಳಿ ಸಿಕ್ಕಿ. ನಿಮ್ಮ ಪ್ರಕಾರ ಎಷ್ಟು ವರ್ಷ ಆಗಿರ್ಬೋದು ಮಂಟಪ ಆಗಿ?
ಹಾಂ ಸರ್, ನಾವು ನನಗೆ 70 ವರ್ಷ, ನಮ್ಮ ಅಪ್ಪ ಅವ್ರ ಕಾಲದಿಂದ ಇದೆ. ಹಂಗೆ 100 ವರ್ಷ ದಾಟಿದೆ ಅಂತ ನಾವು ಅಂದಾಜು ಮಾಡ್ಕೊತೀವಿ. ಎಷ್ಟಿದೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲದೆ ಇದ್ದರೂ ಭಾಳ ಹಳೇದಂತೂ ಮಂಟಪ ಆಗಿದೆ.
ಈಗ ಭಾಳ ದಿನಗಳ ಮೇಲೆ tunga ನದಿ ತುಂಬಿದೆ, ಏನು ಅನ್ನಿಸ್ತಾ ಇದೆ ನಿಮಗೆ?
ಹೌದು ಸರ್, ಏನೋ ಒಂದು ದೊಡ್ಡ ಖುಷಿ ಸರ್. ನಮ್ಮ ಊರಲ್ಲಿ ಇಷ್ಟು ಚೆನ್ನಾಗಿ ಹೊಳೆ ಹರಿತು. ಮೊದಲೆಲ್ಲ ನೋಡ್ತಿದ್ವಿ, ಬಂದು ನೋಡ್ಕೊಂಡು ಹೋಗ್ತಿದ್ವಿ, ಖುಷಿ ಆಗೋದು. ಹೋದ ವರ್ಷ ಭಾಳ ಬೇಜಾರಾಯಿತು, ಮಂಟಪ ಬರೇ ಕಾಣ್ತಾ ಇತ್ತಲ್ಲ. ಈ ವರ್ಷ ತುಂಬಿರೋದು ಅದೇ ಖುಷಿ. ಸೈಡಲ್ಲೆಲ್ಲ ಹೋಗಿ ನೋಡ್ಕೊಂಬರ್ತೀವಿ, ಮಂಟಪ ಕಾಣುತ್ತಾ ಕಾಣುತ್ತಾ ಅಂತ. ತುಂಬಿದೆ ಅಂದ್ರೆ ಅದೇ ಸಂತೋಷ ಸರ್.
ಒಂದು ಗಾದೆ ಇದೆ, ಗಂಗಾ ಸ್ನಾನ ತುಂಗಾಪಾನ ಅಂತ, ಅದೆರಡನ್ನೂ ನೀವು ಅನುಭವಿಸಿದ್ದೀರಾ?
ಹ್ಞೂ ಸರ್, ಹೌದು ಸರ್, ಹೌದು ಸರ್, ಎರಡೂ ಅನುಭವಿಸಿದ್ದೀವಿ.
ವೆರಿ ಗುಡ್, ಫೈನ್. ಹಾಂ,
ಗಂಗಾ ಅಂತೂ ಇಲ್ಲೇ, tunga ಅಂತ ಇಲ್ಲೇ ಕುಡಿತೀವಿ.
ಹೌದು.
ಹೋದ ವರ್ಷ ಗಂಗೆಗೆ ಹೋಗಿ ಅಲ್ಲೆಲ್ಲ ಸ್ನಾನ ಏನೋ ಮಾಡ್ಕೊಂಡು ದೇವ್ರ ಪೂಜೆ ಮುಗಿಸ್ಕೊಂಡು ನೀರೆಲ್ಲ ಕುಡ್ಕೊಂಡು ಅಲ್ಲಿ 2 ದಿನ ಇದ್ದು ಬಂದ್ವಿ. ತುಂಬ ಸಂತೋಷ ಆಯ್ತು ಸರ್.
ಅಮ್ಮ, ನಿಮಗೇನು ಅನ್ನಿಸ್ತಾ ಇದೆ?
ನಮಗೂ ತುಂಬ ಖುಷಿ. ಅಕ್ಟೋಬರ್ ನಾವು ಕಾಶಿಯಲ್ಲಿದ್ವಿ. ಅವಾಗೆಲ್ಲ ಹೇಳೋರು ಗಂಗಾ ಸ್ನಾನ ತುಂಗಾಪಾನ ಅಂತ. ಅಲ್ಲೆಲ್ಲರೂ ಖುಷಿ ಪಟ್ಟರು. ನಾವು ಕಾಶಿ ಹೋಗಿ ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ. ನಮ್ಮ ದೊಡ್ಡ ಮಗ ಸೊಸೆ ಕರ್ಕೊಂಡು ಹೋಗಿದ್ರು ನಮ್ಮನ್ನು. ಅಲ್ಲೆಲ್ಲ ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಈ ಊರಲ್ಲಿ ನೀರು ಕುಡ್ದಂಗೆ ಆಯ್ತಲ್ಲ, ಖುಷಿ ಆಯ್ತು ನಮಗೆ.
ಖುಷಿ ಆಯಿತು, ತುಂಬ ತುಂಬ ಚೆನ್ನಾಗಿದೆ ಪ್ಲೇಸು. ಇದು ಒಂದು ಫೇಮಸ್ ಪ್ಲೇಸ್ ಆಗಲಿ ಅಂತ ಅನ್ಕೋತೀನಿ.
ಈಗ tunga nadi ತುಂಬಿದರೆ ಯಾರಿಗೆ ಅಡ್ವಾಂಟೇಜು? ಇದರಿಂದ ಏನಾಗುತ್ತೆ ನಮ್ಮ ಜಿಲ್ಲೆಗೆ?
ನಮಗೆ ಅಡ್ವಾಂಟೇಜು, ಇವಾಗ ಎಲ್ಲ ಕಡೆನೂ ನೀರು ಕೂಡ ಕಮ್ಮಿ ಆಗಿದೆ, ರೈತರು ಒಳ್ಳೆ ಬೆಳೆ ಬೆಳಿಬೋದು, ಎಲ್ಲ ಕಡೆನೂ ಈ ನೀರನ್ನ ಕಳಿಸ್ಬೋದು.
ಈ ಒಂದು ಮಲೆನಾಡಿನ ಜನಗಳ ಒಂದು ನಂಬಿಕೆ ಏನು ಅಂತ ಹೇಳಂದ್ರೆ, tunga nadi ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ ನದಿಗೆ ಪೂಜೆಯನ್ನು ಮಾಡಿ ಒಂದು ಬಾಗಿಣವನ್ನು ಸಮರ್ಪಣೆಯನ್ನು ಮಾಡ್ತಕ್ಕಂಥದ್ದು. ಯಾಕೆಂದರೆ ಯಾವುದೇ ರೀತಿಯ ಒಂದು ಅಪಾಯ ಆಗದೇ ಇರಲಿ ನದಿಯಿಂದ, ಜನಗಳಿಗೆ ಒಂದು ಸುಭಿಕ್ಷವನ್ನು ಉಂಟು ಮಾಡಲಿ tunge ಅನ್ನುವಂಥ ದೃಷ್ಟಿಯಿಂದ ಮಲೆನಾಡು ಭಾಗದ ಜನಗಳ ಒಂದು ಅಪಾರವಾದಂಥ ನಂಬಿಕೆ ಈ ಬಾಗಣವನ್ನು ಬಿಡ್ತಕ್ಕಂಥದ್ದು. ತುಂಗೆಗೆ ಹೂವಿನ ಸಮರ್ಪಣೆಯನ್ನು ಮಾಡಿದರು, ಅದೇ ರೀತಿ ಧೂಪವನ್ನು ಸಮರ್ಪಣೆಯನ್ನು ಮಾಡಿದರು. ಈಗ ಕರ್ಪೂರವನ್ನು ದೀಪವನ್ನು ಹಚ್ಚಿದ್ದಾರೆ. ಈಗ ಸುಭಿಕ್ಷವನ್ನು ಕೊಡು ಅಂತ ಹೇಳಿ ಈ ಒಂದು ಮಲೆನಾಡಿನ ಜೀವನದಿಯಾಗಿರ್ತಕ್ಕಂಥ ತುಂಗೆಗೆ ಪ್ರಾರ್ಥನೆಯನ್ನು ಮಾಡಿ ಬಾಗಿನವನ್ನು ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಇದೆಲ್ಲದೂ ಕೂಡ ಹಿಂದಿನಿಂದ ಈ ಒಂದು ಮಲೆನಾಡು ಭಾಗದಲ್ಲಿ ಕಂಡುಬರ್ತಕ್ಕಂಥ ಒಂದು ವಿಶಿಷ್ಟವಾದಂತಹ ಒಂದು ಪೂಜಾ ಪದ್ಧತಿ ಅಂದರೆ ಬಹುಶಃ ತಪ್ಪಾಗಲಾರದು. ಮುತ್ತೈದೆಯರಿಗೆ ಹೇಗೆ ಬಾಗಿನವನ್ನು ಸಮರ್ಪಣೆಯನ್ನು ಮಾಡ್ತಾರೆ, ಅದೇ ರೀತಿಯಲ್ಲಿ ತುಂಗೆಗೂ ಕೂಡ ಎರಡು ಮರದಲ್ಲಿ ಹೆಣ್ಣು ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ವಸ್ತುಗಳನ್ನಿಟ್ಟು ಈ ಒಂದು ತುಂಗೆಗೆ ಬಾಗಿನವನ್ನು ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಇವೆಲ್ಲವನ್ನು ಕೂಡ ತಮಗೆ ವಿಡಿಯೋ ವಿಷನ್ನಲ್ಲಿ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ.
ತಾಯಿ ಜಗನ್ಮಾತೆ ತುಂಗಾದೇವಿ ತುಂಬಿ ಹರಿತಾ ಇದ್ದಾಳೆ, ತುಂಬಾ ಖುಷಿ ಆಗ್ತಾ ಇದೆ. ಏನು ಈ ಒಂದು ರೋಗ ರುಜಿನಗಳಿದೆ ಅದೆಲ್ಲನೂ ಕೂಡ ಮಾಯವಾಗಿ ಎಲ್ಲರಿಗೂ ಕೂಡ ಸುಖ ಶಾಂತಿ ಒಂದು ನೆಮ್ಮದಿಯನ್ನು ಕೊಡಲಿ ಅಂದ್ಬಿಟ್ಟು ತುಂಗಾದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಹಾಗೆ ಲೋಕ ಕಲ್ಯಾಣಕ್ಕಾಗಿ ಮಳೆ ಬೆಳೆ ಬಿತ್ತನೆ ಏನಿದೆ ಎಲ್ಲರಿಗೂ ಅವ್ರು ಏನೇನು ಕೇಳ್ಕೊಳ್ತಾರೆ ಅವ್ರ ಇಷ್ಟಾರ್ಥಗಳನ್ನ ನೆರವೇರಿಸು, ಸುಖ ಶಾಂತಿ ನೆಮ್ಮದಿಯನ್ನು ಕೊಡು, ಯಾವುದೇ ರೋಗ ರುಜಿನಗಳು ಬಾರದಂತೆ ಕಾಪಾಡು ಅಂತ ಹೇಳ್ಬಿಟ್ಟು ತುಂಗಾದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ sir.
Thank you, thank you.
और ये मंडप डूबा हुआ नहीं था। सुबह, हाँ, सुबह 4 बजे से लेके बहुत ज़्यादा पानी आ रहा है ऊपर, यानी कि बढ़ते जा रहा है, घट नहीं रहा।
अभी डूब गया। कितने कितने बजे से? सुबह से बहुत आदमी आ रहा है क्या?
हाँ, बहुत आदमी आ रहा है, देखने के लिए आता है और इधर से भी आता है। मैं इधर से मना करता हूँ उधर से।
कितने बजे से काम करता है अब सुबह से?
सुबह 8 से लेके शाम को 8 बजे तक।
8 बजे तक। हाँ, किधर से आप इधर आ गया?
यूपी से।
यूपी से। अभी ये पूरा डेवलपमेंट हो गया ना, कैसा लगता है आपको?
बढ़िया लगता है, बहुत घूमने में भी बहुत मस्त लगता है।
बढ़िया, बहुत मस्त है।
ಅನೇಕ ಜನಗಳನ್ನು ನದಿ ನೋಡಲಿಕ್ಕೆ ಬಂದಿರತಕ್ಕಂಥ ಅನೇಕ ಶಿವಮೊಗ್ಗದ ನಗರದ ಜನತೆಯನ್ನು ನಾವು ಮಾತಾಡಿಸಿದ್ವಿ. ಅವರೆಲ್ಲರ ಒಂದೇ ಮಾತು, ಬಹಳ ದಿನಗಳ ನಂತರ tunga ನದಿ ತುಂಬಿ ಹರಿತಾ ಇದೆ. tunga ನದಿ ತುಂಬಿ ಹರಿತು ಅಂತಂದರೆ ಮೊದಲನೇದಾಗಿ ರೈತರಿಗೆ ಇದರಿಂದ ತುಂಬ ಅನುಕೂಲ ಆಗುತ್ತೆ. ರೈತರು ಸುಖವಾಗಿದ್ದರೆ ರೈತರು ಬೆಳೀತಕ್ಕಂಥ ಬೆಳೆಯನ್ನು ಉಪಯೋಗಿಸ್ತಕ್ಕಂಥ ಈ ದೇಶ ಇರ್ಬೋದು, ದೇಶದ ಪ್ರಜೆಗಳಿರ್ಬೋದು, ಎಲ್ಲರೂ ಸುಖವಾಗಿರ್ತಾರೆ. ಯಾಕೆ ಅಂತಂದರೆ ಭಾರತ ದೇಶದಲ್ಲಿ ಒಂದು ಒರಡೆ ಇದೆ, ಜೈ ಜವಾನ್ ಜೈ ಕಿಸಾನ್ ಅಂಥೇಳಿ. ನಮ್ಮಲ್ಲಿ ಸೈನಿಕರು ಮತ್ತು ರೈತರು ಇಬ್ಬರೂ ಕೂಡ ಸುಖವಾಗಿದ್ದರೆ ಆ ದೇಶ ಸುಭಿಕ್ಷವಾಗಿರುತ್ತೆ ಅಂಥೇಳಿ ಇಲ್ಲಿಯ ತನಕ ಅನೇಕ ಜನಗಳ ಶಿವಮೊಗ್ಗದ ಜನತೆಗಳನ್ನು ಮಾತಾಡಿಸಿದ್ವಿ. ಅವರೆಲ್ಲರೂ ಕೂಡ ಬಹಳ ಸಂತೋಷದಿಂದ ಹೇಳಿರ್ತಕ್ಕಂಥ ಒಂದೇ ಮಾತು, tunga ನದಿ ಬಹಳ ದಿನಗಳ ನಂತರದಲ್ಲಿ ತುಂಬಿ ಹರಿತಾ ಇದೆ. ಅಂದರೆ ಬರುವಂಥ ವರ್ಷ ಶಿವಮೊಗ್ಗಕ್ಕಿರ್ಬೋದು, ಕರ್ನಾಟಕದ ಜನತೆಗಿರ್ಬೋದು, ಕರ್ನಾಟಕ ರಾಜ್ಯಕ್ಕಿರ್ಬೋದು, ಭಾರತ ದೇಶಕ್ಕಿರ್ಬೋದು ಸುಭಿಕ್ಷೆ ಇದೆ ಅನ್ನುವಂಥ ಮಾತನ್ನು ಎಲ್ಲ ಇಲ್ಲಿ ಬಂದಿರತಕ್ಕಂಥ ಪ್ರೇಕ್ಷಕರು ಹೇಳಿದರು. ಇದಿಷ್ಟು ಈ ಒಂದು tunga ನದಿ ದಡದಿಂದ ಕ್ಯಾಮರಾಮನ್ ಇಮ್ತಿಯಾಜ್ ಜೊತೆ ಮುರಳಿ ವ್ಯಾಸ್, AI news.